ವಿಧಾನಸಭಾ ಚುನಾವಣೆಗೆ ಇನ್ನೂ 3 ವರ್ಷ ಬಾಕಿ ಇದೆ. ಆದ್ರೂ ಈಗಲೇ ಯಾಕೆ ತಯಾರಿ? ಹಾಗಿದ್ರೆ HD Kumaraswamy ಅವರ ಪ್ಲಾನ್ ಏನಿರಬಹುದು?
ಹಾಗಿದ್ರೆ HD Kumaraswamy ಅವರ ಪ್ಲಾನ್ ಏನಿರಬಹುದು?
ನಿಖಿಲ್ ಕುಮಾರಸ್ವಾಮಿ ಯಾತ್ರೆಗೆ ಜನ ಸೇರ್ತಾರ? ಯಾಕೆಂದ್ರೆ BY Vijayendra ಮಾಡಿದಂತಹ ಜನಾಕ್ರೋಶ ಯಾತ್ರೆಗೆ ಜನ ಸೇರಿರಲಿಲ್ಲ.
BY Vijayendra ಮಾಡಿದಂತಹ ಜನಾಕ್ರೋಶ ಯಾತ್ರೆಗೆ ಜನ ಸೇರಿರಲಿಲ್ಲ.
ವಿಜಯೇಂದ್ರ ಅವರ ಜನಾಕ್ರೋಶ ಯಾತ್ರೆಗೂ ನಿಖಿಲ್ ಕುಮಾರಸ್ವಾಮಿ ಅವರ ಜನರೊಂದಿಗೆ JDS ಯಾತ್ರೆಗೂ ಏನ್ ಸಂಬಂಧ?
ಜನರೊಂದಿಗೆ JDS ಯಾತ್ರೆಗೂ ಏನ್ ಸಂಬಂಧ?
ಯಾತ್ರೆ ಸಕ್ಸಸ್ ಆದ್ರೆ HD Kumaraswamy ಅವರ ಮುಂದಿನ ಪ್ಲಾನ್ ಏನು?
HD Kumaraswamy ಅವರ ಮುಂದಿನ ಪ್ಲಾನ್ ಏನು?
ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. JDS ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ಇಂದಿನಿಂದ ಜನರೊಂದಿಗೆ JDS ಎನ್ನುವಂತಹ ರಾಜ್ಯ ಪ್ರವಾಸವನ್ನ, ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ಬರಲಿಕ್ಕೆ ಇನ್ನೂ 3 ವರ್ಷ ಬೇಕು. ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅಖಾಡಕ್ಕೆ ಇಳಿದಿದ್ದು ಯಾಕೆ? ನಿಖಿಲ್ ಕುಮಾರಸ್ವಾಮಿ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಬೇಕು ಅನ್ನುವ ಕಾರಣಕ್ಕೋಸ್ಕರನೇ ಈ ಯಾತ್ರೆಯನ್ನ ಮಾಡಲಾಗ್ತಿದೆಯಾ? ಅವರ ತಂದೆ ಕೇಂದ್ರ ಸಚಿವ HD Kumaraswamy ಅವರ ಪ್ಲಾನ್ ಏನು? ಇವೆಲ್ಲವನ್ನ ನೋಡೋಣ ಇವತ್ತಿನ ಈ ವಿಡಿಯೋದಲ್ಲಿ. ವಿಡಿಯೋವನ್ನು ಮುಂದುವರಿಸ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ಮನವಿಯನ್ನು ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವಿಡಿಯೋ ವಿಷಯಕ್ಕೆ ಬರೋದಾದರೆ, ನಿಖಿಲ್ ಕುಮಾರಸ್ವಾಮಿ ಇವತ್ತಿನಿಂದ ತುಮಕೂರಿನಿಂದ ರಾಜ್ಯ ಪ್ರವಾಸವನ್ನು, ರಾಜ್ಯ ಯಾತ್ರೆಯನ್ನು ಮಾಡ್ತಿದ್ದಾರೆ. ಆ ಯಾತ್ರೆಗೆ ಅವರು ಕೊಟ್ಟಿರುವಂಥ ಹೆಸರು ಜನರೊಂದಿಗೆ JDS ಅಂತ. ಒಟ್ಟು 58 ದಿನ ಈ ಯಾತ್ರೆಯನ್ನು ಅವರು ಮಾಡ್ತಾರಂತೆ. ಜೊತೆಗೆ 90 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಯಾತ್ರೆ ಸಾಗತ್ತಂತೆ. ಈ ಯಾತ್ರೆಯ ಜೊತೆ ಜೊತೆಗೆ ಅವರು ಇನ್ನೊಂದು ಅಭಿಯಾನವನ್ನ ಹಮ್ಮಿಕೊಂಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಮಿಸ್ ಕಾರ್ಡ್ ಕೊಡುವಂತಹ ಅಭಿಯಾನ. ಇದು ಬಿಜೆಪಿಯಲ್ಲಿ ನಡೀತಾ ಇತ್ತು. ಈಗ ಬಿಜೆಪಿಯ ಮಿತ್ರ ಪಕ್ಷವಾಗಿರುವಂತಹ JDS ಕೂಡ ಅಳವಡಿಸಿಕೊಂಡಿದೆ. ಜನರು ಮಿಸ್ ಕಾಲ್ ಕೊಟ್ಟು JDS ಸದಸ್ಯತ್ವವನ್ನ ಪಡಿಬಹುದಂತೆ. ಒಟ್ಟು 50 ಲಕ್ಷ ಜನರನ್ನ JDS ಸದಸ್ಯತ್ವ ಮಾಡಬೇಕು, ನೋಂದಣಿ ಮಾಡಬೇಕು ಅನ್ನುವಂಥದ್ದು ಗುರಿ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಈಗ ಈ ಯಾತ್ರೆಯನ್ನ ಅಥವಾ ಈ ಪ್ರವಾಸವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ತುಮಕೂರಿನಿಂದಲೇ ಯಾಕೆ ಶುರು ಮಾಡಿದ್ರು ಅನ್ನುವಂಥ ಒಂದು ಪ್ರಶ್ನೆ ಇದೆ. ಅದಕ್ಕೆ ನಾನು ಮೊದಲಿಗೆ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ವಿಜಯೇಂದ್ರ ಇಡೀ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆಯನ್ನ ಮಾಡಿದ್ರು. ಆ ಜನಾಕ್ರೋಶ ಯಾತ್ರೆಗೆ ಅಷ್ಟೇನು ಬಹಳ ದೊಡ್ಡ ಜನಬೆಂಬಲ ವ್ಯಕ್ತ ಆಗಿರಲಿಲ್ಲ. ಅದೇ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಶಿರಾಕ್ಕೆ ಭೇಟಿ ಕೊಟ್ಟಿದ್ರು. ಅಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಹೋಗಿದ್ದಂತಹ ಸಂದರ್ಭದಲ್ಲಿ ಜನಸ್ತೋಮ ಬಹಳ ದೊಡ್ಡ ಮಟ್ಟದಲ್ಲಿ ನೆರೆದಿತ್ತು. ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬಹಳ ದೊಡ್ಡ ಬೆಂಬಲ ಅಲ್ಲಿ ಕಂಡು ಬಂದಿತ್ತು. ಅದರಿಂದಾಗಿಯೇ ತುಮಕೂರಿನಿಂದ ಯಾತ್ರೆಯನ್ನ, ಪ್ರವಾಸವನ್ನ ಶುರು ಮಾಡಿದ್ದಾರೆ ಅಂತ JDS ನಾಯಕರು ಹೇಳ್ತಿದ್ದಾರೆ. ಈಗ ಜನರೊಂದಿಗೆ JDS ಎನ್ನುವಂತಹ ಈ ಯಾತ್ರೆಯನ್ನ ಈ ಸಂದರ್ಭದಲ್ಲಿ ಯಾಕೆ ಹಮ್ಮಿಕೊಳ್ಳಲಾಗ್ತಿದೆ? ಕುಮಾರಸ್ವಾಮಿ ಅವರ ಪ್ಲಾನ್ ಏನು? ಇನ್ನೂ ಚುನಾವಣೆಗೆ 3 ವರ್ಷ ಇರುವಾಗ ಈಗ ಇಂಥದೊಂದು ಯಾತ್ರೆ ಮಾಡುವಂತಹ ಅಗತ್ಯ ಏನಿತ್ತು ಅನ್ನುವಂಥ ಪ್ರಶ್ನೆಗಳೆಲ್ಲ ಸಹಜವಾಗಿ ಉದ್ಭವ ಆಗ್ತವಲ್ವಾ? ಅದನ್ನು ನೋಡೋದಾದ್ರೆ, ಅದರಲ್ಲೂ ಮುಖ್ಯವಾಗಿ ಕುಮಾರಸ್ವಾಮಿಯವರ ಪ್ಲಾನ್ ಏನು ಅನ್ನುವಂಥದ್ದನ್ನು ನೋಡೋದಾದ್ರೆ, ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ BY Vijayendra ಅವರು ಅಧ್ಯಕ್ಷ ಆಗ್ಲಿಕ್ಕೆ, ಅಧಿಕೃತವಾಗಿ ಅಧ್ಯಕ್ಷ ಆಗ್ಲಿಕ್ಕೆ ಏನೇನ್ ಬೇಕೋ ಅದೆಲ್ಲ ತಯಾರಿಯನ್ನ, ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಬಿಜೆಪಿಯ 39 ಜಿಲ್ಲೆಗಳ ಪೈಕಿ 35 ಅಧ್ಯಕ್ಷರ ನೇಮಕ ಆಗಿದೆ. ಮುಂದಿನ ತಿಂಗಳು ಇದರ ಉಸ್ತುವಾರಿಯನ್ನು ಹೊತ್ತಿರುವಂತಹ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯಕ್ಕೆ ಬರ್ತಿದ್ದಾರೆ. ಆಗ BY Vijayendra ಅವರ ಪಟ್ಟಾಭಿಷೇಕ ಅಧಿಕೃತವಾಗಿ ಆಗತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಆದರೆ ಸ್ವಲ್ಪ ಅನುಮಾನ ಇದೆ, ಯಾಕೆಂದ್ರೆ ಅದು ಮುಂದಿನ ತಿಂಗಳಾಗ್ಬೋದು, ಅಥವಾ ಇನ್ನೂ ಅದಕ್ಕೂ ಇನ್ನೊಂದು ತಿಂಗಳು ತಡ ಆಗ್ಬೋದು, ಅಥವಾ ಬಿಹಾರ್ ಚುನಾವಣೆ ಆದ್ಮೇಲೆ ಆಗ್ಬೋದು. ಒಟ್ಟಿನಲ್ಲಿ ಈಗಿರುವಂತಹ ಮಾಹಿತಿಗಳ ಪ್ರಕಾರ BY Vijayendra ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗೋದು ಗ್ಯಾರಂಟಿ. ಆದರೆ ಅಷ್ಟು ಸುಲಭ ಅಲ್ಲ. ಯಾಕೆಂದ್ರೆ ವಿಜಯೇಂದ್ರಗೆ ಅವರದೇ ಪಕ್ಷದಲ್ಲಿ ಬೇರೆ ನಾಯಕರು ಪೈಪೋಟಿಯನ್ನು ಕೊಡ್ತಿದ್ದಾರೆ. ರಾಜಕೀಯ ಗೊತ್ತಲ್ಲ, ಯಾವ ಕ್ಷಣದಲ್ಲಿ ಏನ್ ಬೇಕಾದರೂ ಆಗಬಹುದು. ಆದರೆ ಬಿಜೆಪಿಯ ಉನ್ನತ ಮೂಲಗಳಿಂದ HD Kumaraswamy ಅವರಿಗೆ BY Vijayendra ಅವರು ಅಧ್ಯಕ್ಷ ಆಗ್ತಾರೆ ಅನ್ನುವಂಥ ಮಾಹಿತಿಗಳು ಗೊತ್ತಾಗಿವೆ. ಅದರಿಂದಾಗಿ HD Kumaraswamy ಅವರು ಅಲರ್ಟ್ ಆಗಿದ್ದಾರೆ. ಯಾವ ರೀತಿ ಅಲರ್ಟ್ ಆಗಿದ್ದಾರೆ ಅಂದ್ರೆ, ಒಂದ್ ಕಡೆ ಅವರು ಯುವ ನಾಯಕ BY Vijayendra ಅವರನ್ನ ಬೆಳೆಸ್ತಾರೆ ಬಿಜೆಪಿಯವರು, ಸರಿ. ಆದ್ರೆ ನಾವು ನಮ್ಮ ಪಕ್ಷದ ನೆಲೆಯನ್ನ ಇಂಪ್ರೂವ್ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೋಸ್ಕರವೇ ಈ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗ್ತಿದೆ ಅನ್ನುವಂತಹ ಖಚಿತವಾದಂತಹ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಯಾಕೆ ಈಗ್ಲಿಂದಲೇ ಯಾತ್ರೆ ಅನ್ನುವಂಥ ಒಂದು ಪ್ರಶ್ನೆ ಇದೆಯಲ್ಲ, ಏನಪ್ಪಾ ಅಂದ್ರೆ, ಈಗ ಒಂದ್ ಕಡೆ BY Vijayendra ಬಂದು ಅವ್ರು ಇನ್ನಷ್ಟು ಸಕ್ರಿಯವಾಗಿ ಬಿಜೆಪಿಯನ್ನ ಕಟ್ಟಿ ಬಿಜೆಪಿ ಪರವಾಗಿ ಒಂದು ವಾತಾವರಣ ನಿರ್ಮಾಣ ಆಗಿ JDS ಬಗ್ಗೆ ಅಷ್ಟೇನು ಒಲವಿಲ್ಲ ಅನ್ನುವಂಥ ಪರಿಸ್ಥಿತಿ ಏನಾದರೂ ಕಂಡುಬಂದ್ರೆ ಕಮ್ಮಿ ಸೀಟ್ಗಳು ಸಿಗ್ತವೆ ಬಿಜೆಪಿ ಮತ್ತು JDS ಮೈತ್ರಿಯಲ್ಲಿ. ಅದೇ JDS ಪರವಾಗಿಯೂ ಕೂಡ ಒಂದು ಜನ ಬೆಂಬಲ ಇದೆ, JDS ಸಂಘಟನೆ ಕೂಡ ಪ್ರಬಲವಾಗಿದೆ ಅನ್ನುವಂಥ ಸಂದೇಶ ಬಿಜೆಪಿ ಹೈಕಮಾಂಡ್ಗೆ ಹೋದ್ರೆ ಆಗ JDSಗೆ ಹೆಚ್ಚು ಸ್ಥಾನಗಳು ಸಿಗ್ತವೆ. ಇದು ಸಿಂಪಲ್ ಮ್ಯಾಥಮೆಟಿಕ್ಸ್. ಅದು ಒಂದು. ಅಂದ್ರೆ JDSಗೆ ಹೆಚ್ಚಿನ ಸ್ಥಾನವನ್ನು ತೆಗೆದುಕೊಳ್ಬೇಕು, ಹೆಚ್ಚಿನ ಸ್ಥಾನವನ್ನು ತೆಗೆದುಕೊಂಡು ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಬೇಕು. ಆಗ ಸರ್ಕಾರದಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸ್ಬೋದು, ನಮ್ಮ ಬಾರ್ಗೇನಿಂಗ್ ಪವರ್ ಹೆಚ್ಚಾಗತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಬಹಳ ದೂರದ ಲೆಕ್ಕಾಚಾರಗಳು. ಇದೇ ಕಾರಣಕ್ಕೆ ಅವರು ಒಂದು ಮಾತು ಹೇಳಿದ್ದಾರೆ HD Kumaraswamy ಅವರು, ಸೀಟ್ ತರೋದು ನನಗೆ ಬಿಡಿ, ಅಂದ್ರೆ ಹೈಕಮಾಂಡ್ನಿಂದ ಬಿಜೆಪಿ JDS ಮೈತ್ರಿಯಲ್ಲಿ ನಾನು ಹೆಚ್ಚು ಸೀಟ್ ತರ್ತೀನಿ, ನೀವು ಕ್ಷೇತ್ರವನ್ನ ನೋಡ್ಕೊಳ್ಳಿ, ಕ್ಷೇತ್ರವನ್ನ ಭದ್ರ ಮಾಡ್ಕೊಳ್ಳಿ ಅಂತೇಳಿ ಅವರ ಪಕ್ಷದ ನಾಯಕರಿಗೆ ಹೇಳಿರೋದು. ಇದು ಒಂದು ಭಾಗ. ಮತ್ತೊಂದೇನಪ್ಪ ಅಂತಂದ್ರೆ, ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ JDSನ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟೋದು.
ಒಂದು ಪುತ್ರ ವ್ಯಾಮೋಹ ಸಹಜವಾಗಿ ಇದ್ದೇ ಇದೆ. ಅದಲ್ಲದೆ ನಿಖಿಲ್ ಕುಮಾರಸ್ವಾಮಿ ಸತತವಾಗಿ 3 ಚುನಾವಣೆಗಳನ್ನು ಸೋತಿದ್ದಾರೆ. ಇದು ನಿಖಿಲ್ ಕುಮಾರಸ್ವಾಮಿ ಅವರಿಗೂ ಮತ್ತು HD Kumaraswamy ಅವರು ಇಬ್ಬರಿಗೂ ಕೂಡ ದೊಡ್ಡ ಮುಜುಗರವನ್ನ ಉಂಟು ಮಾಡಿದೆ. ಈ ಸೋಲಿನ ದಾಖಲೆಯಿಂದ ಅವರು ಹೊರಬರಬೇಕಾಗಿದೆ. ಮತ್ತೆ ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಒಂದು ಸ್ಟ್ರೇಚರ್ ಅನ್ನ ಸೃಷ್ಟಿಸ್ಕೊಡ್ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಅವರಿಗೆ JDSನ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಬೇಕಾಗಿದೆ. ಇದು ಅವರ ಆಲೋಚನೆಯಂತೆ, ಕುಮಾರಸ್ವಾಮಿ ಅವರ ಆಪ್ತರು ಹೇಳುವ ಪ್ರಕಾರ. ಅದರಿಂದಾಗಿ ಅವರು ಮೊದಲಿಂದನೂ ತಯಾರಿ ಮಾಡ್ತಾ ಇದ್ದು, ಹಿಂದೆ ಒಂದು ಅಂತ ಮುಂದೆ ಹೋಗಿದ್ರು. ಆಗೇನಾಗಿತ್ತಪ್ಪ ಅಂತಂದ್ರೆ, JDSನ ಇನ್ನೊಬ್ಬ ಹಿರಿಯ ನಾಯಕ GT ದೇವೇಗೌಡರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅವರು ಒಬ್ಬರು ಮಾತ್ರ ಅಲ್ಲ, ಬೇರೆಯವರು ಇದ್ದಾರೆ. ಆದರೆ ಅವ್ರ ಹೆಸರು ಅಷ್ಟು ಕೇಳಿ ಬಂದಿರಲಿಲ್ಲ. ಜೊತೆಗೆ ಅವರು ಅಷ್ಟು ನೇರವಾಗಿ ಯಾರು ಮಾತಾಡಿರಲಿಲ್ಲ. GT ದೇವೇಗೌಡರೊಬ್ಬರು ಮಾತಾಡಿದರು. ಅದರಿಂದಾಗಿ ಆಗ ಸ್ವಲ್ಪ ತಡ ಆಗಿತ್ತು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ದಿನ ಮುಂದಾಕಿ ಮಾಡೋಣ ಅನ್ನುವ ನಿಟ್ಟಿನಲ್ಲಿ ಯೋಚನೆ ಮಾಡಿದರು. ಅಷ್ಟೊತ್ತಿಗೆ HD Kumaraswamy ಅವರಿಗೆ ಆರೋಗ್ಯ ಕೈಕೊಟ್ಟಿತ್ತು. ನಾನೇ ಅದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೆ. ಈಗ ಅವರು ಆರೋಗ್ಯದಿಂದ ಚೇತರಿಸ್ಕೊಂಡಿದ್ದಾರೆ. ಜೊತೆಗೆ ಪಕ್ಷದಲ್ಲೂ ಕೂಡ ಸಂಪೂರ್ಣವಾಗಿ HD Kumaraswamy ಅವರು ಹಿಡಿತವನ್ನು ಸಾಧಿಸಿದ್ದಾರೆ. ಒಂದು ಕಡೆ GT ದೇವೇಗೌಡರು ತಣ್ಣಗಾಗಿದ್ದಾರೆ, ಇನ್ನೊಂದು ಕಡೆ HD Revanna ಅವರು JDSನಲ್ಲಿ ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸ್ತಿದ್ರು ಒಂದು ಕಾಲಕ್ಕೆ. ಅವರು ಎಲ್ಲಕ್ಕಿಂತ ಹೆಚ್ಚಾಗಿ HD Revanna ಅವ್ರಿಗೆ ಅವರ ತಂದೆ ಮಾಜಿ ಪ್ರಧಾನಿ HD ದೇವೇಗೌಡರ ಕೃಪಾಶೀರ್ವಾದ ಇತ್ತು. ಅದರಿಂದಾಗಿ ಅವ್ರ ಮಾತು ಆಗ ಈಗ ನಡೀತಾ ಇತ್ತು. ಈಗ ಅದ್ಯಾವ ಅಡೆತಡೆಯೂ ಕೂಡ ಇಲ್ಲ HD Kumaraswamy ಅವರಿಗೆ. ಅದರಿಂದಾಗಿ ಮಗನಿಗೆ ಪಟ್ಟಾಭಿಷೇಕವನ್ನು ಕಟ್ಟಬೇಕು ಅಂತ ಹೊರಟಿದ್ದಾರೆ. ಮುಂದಿನ ತಿಂಗಳು ಬೇರೆ ಆಷಾಢ ಬಂದ್ಬಿಡುತ್ತೆ, ಆಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಅವರು ಅವ್ರದ್ದು ಗೊತ್ತಲ್ಲ, ಅವರು ದೇವರು, ದಿಂಡ್ರು, ಜಾತಕ, ಭವಿಷ್ಯ, ದಿನ, ಗಳಿಗೆ ಇದೆಲ್ಲವನ್ನು ನೋಡ್ತಾರೆ. ನೋಡಿ ಈಗ ನಿಗದಿ ಮಾಡಿದ್ದಾರಂತೆ. ಹಾಗಾಗಿ ಈಗ ನಿಖಿಲ್ ಕುಮಾರಸ್ವಾಮಿಯವರನ್ನ ಪ್ರವಾಸಕ್ಕೆ ಕಳಿಸ್ತಾ ಇದ್ದಾರೆ, ಯಾತ್ರೆಗೆ ಮಾಡೋಕ್ಕೆ ಅಂತೇಳಿ ಸೂಚಿಸಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಯವರು ಈ ದಂಡಯಾತ್ರೆಯನ್ನ ಯಶಸ್ವಿಯಾಗಿ ಪೂರೈಸಿದ್ರೆ ಇಮ್ಮಿಡಿಯೇಟ್ಲಿ ಅವರನ್ನ JDSನ ದಂಡನಾಯಕ ಅಂತ ಘೋಷಿಸಲಾಗತ್ತೆ. ಇದ್ರಾಗ ಯಾವ ಅನುಮಾನವೂ ಇಲ್ಲ. ಈ ಹಂತದಲ್ಲಿ ಒಂದು ಪ್ರಶ್ನೆ ಇದೆ. ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಜನರ ಬಳಿ ಹೋಗ್ತಿರೋದ್ರಿಂದ ನಿಖಿಲ್ ಕುಮಾರಸ್ವಾಮಿಯವರ Janarondige JDS ಯಾತ್ರೆಗೆ ಜನ ಸೇರ್ತಾರ ಎನ್ನುವಂತಹ ಪ್ರಶ್ನೆ. ಯಾಕೆ ಈ ಪ್ರಶ್ನೆ ಅಂತಂದ್ರೆ, BY Vijayendra ಜನಾಕ್ರೋಶ ಯಾತ್ರೆ ಏನು ಹೊರಟಿದ್ರಲ್ಲ, ಆಗ ಜನರಿಂದ ಒಳ್ಳೆಯ ಸ್ಪಂದನೆ ಸಿಕ್ಕಿರಲಿಲ್ಲ, ಜನ ಸೇರಿರಲಿಲ್ಲ. ಕೆಲವು ಕಡೆ BJPಯ ಒಳಜಗಳ ಪ್ರದರ್ಶನ ಆಗೋಗಿತ್ತು, ಬೀದಿಗೆ ಬಂದಿತ್ತು, ಈ ಥರದ ಸಮಸ್ಯೆ ಆಗಿದ್ದು. ಅದರಿಂದಾಗಿ ನಿಖಿಲ್ ಕುಮಾರಸ್ವಾಮಿಯವರ ಯಾತ್ರೆಗೆ ಜನ ಸೇರ್ತಾರ, ಯಾತ್ರೆ ಯಶಸ್ವಿ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಇದಾವೆ. ಕೆಲವು JDS ನಾಯಕರಿಗೆ ಆ ಥರದ ಆತಂಕವೂ ಕೂಡ ಇದೆ.
ಆದರೆ ಯಾತ್ರೆಯನ್ನು ಸಕ್ಸಸ್ ಮಾಡಲಿಕ್ಕೆ ಏನೆಲ್ಲವನ್ನ ಬೇಕೋ ಅದೆಲ್ಲವನ್ನ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿಯವರು ಮಾಡ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಅಂದರೆ ಸಂಪನ್ಮೂಲ ಒದಗಿಸ್ಕೊಡೋದು, ಜನ ಸೇರಿಸುವ ವಿಷಯಕ್ಕೆ ಏನಾದರೂ ಪ್ರಯತ್ನ ಮಾಡೋದು, ಅದಲ್ಲದೆ ಅಗತ್ಯ ಬಿದ್ದರೆ ಅವರೇ ಒಂದೆರಡು ಮೂರು ಕಡೆಗೆ ಬರೋದು, ಈ ಥರ ಏನಾದರೂ ಆಗಬಹುದೇನೋ ನೋಡೋಣ. ಫೈನಲಿ ಕುತೂಹಲ ಏನಪ್ಪಾ ಅಂತಂದರೆ, ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿಯವರು JDS ರಾಜ್ಯಾಧ್ಯಕ್ಷ ಆಗಬೇಕು ಅಂತ ಪ್ರಯತ್ನವನ್ನು ಪಡ್ತಿದ್ದಾರೆ. ಅವರ ಪ್ರಯತ್ನಕ್ಕಿಂತ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಅವರ ತಂದೆ HD Kumaraswamy ಅವರ ಪ್ರಯತ್ನ ತೀವ್ರವಾಗಿದೆ. ಇನ್ನೊಂದು ಕಡೆ BJPಯ ರಾಜ್ಯಾಧ್ಯಕ್ಷ ಆಗಬೇಕು ಅಂತ ವಿಜಯೇಂದ್ರ ಕೂಡ ಅಷ್ಟೇ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಸೊ ಯಾರು ಮೊದಲಿಗೆ ಅವರವರ ಪಕ್ಷದ ರಾಜ್ಯಾಧ್ಯಕ್ಷರಾಗುತ್ತಾರೆ ಅನ್ನುವಂತಹ ಕುತೂಹಲ ಇದೆ. ಗೊತ್ತಿಲ್ಲ ಯಾರಾಗ್ತಾರೆ ಅಂತ ಕಾದು ಕಾದು ನೋಡಬೇಕು. ಹಾಗಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.